वोट हमारा, राज तुम्हारा।
नहीं चलेगा, नहीं चलेगा।
वोट हमारा, राज तुम्हारा।
नहीं चलेगा, नहीं चलेगा।
वोट हमारा, राज तुम्हारा।
नहीं चलेगा, नहीं चलेगा।
बीएसपी की क्या पहचान?
नीला झंडा, हाथी निशान।
बीएसपी की क्या पहचान?
नीला झंडा, हाथी निशान।
बहन जी, अब संघर्ष करो।
हम तुम्हारे साथ हैं।
बहन जी, अब संघर्ष करो।
हम तुम्हारे साथ हैं।
SC ST विरोधी ये सरकार।
ಧಿಕ್ಕಾರ, ಧಿಕ್ಕಾರ.
ಈಗ ಕುರಿತು ಮಾತಾಡೋಣ. ಸಿದ್ದರಾಮಯ್ಯ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
वोट हमारा, राज तुम्हारा।
नहीं चलेगा, नहीं चलेगा।
वोट हमारा, राज तुम्हारा।
नहीं चलेगा, नहीं चलेगा।
We want We want We want We want We want
justice. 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 justice.
ಇದು ಓದ್ ತೋರಿಸಿ ಸಾಬ್ರಿಗೆ, ಓದೋಣ ಕೂಡ ಓದ್ ಫಸ್ಟ್. ಇಲ್ಲ, ಈ ಸಂದರ್ಭದಲ್ಲಿ ನಮ್ಮ ADC ಸಾಹೇಬರು ನಮ್ಮ ಮಧ್ಯದಲ್ಲಿದ್ದಾರೆ, ನಮ್ಮ ಸರ್ಕಲ್ ಸಾಹೇಬರು ಇದ್ದಾರೆ, ಹಿರೇಮಠ ಸಾಹೇಬರು, ಹಾಗೂ ಅನ್ಯ ನಮ್ಮ ಪೊಲೀಸ್ ಅಧಿಕಾರಿಗಳು ಬಾಲಾಜಿ ಸಾಹೇಬರು, ಮತ್ತು ನಮ್ಮ ಅಬ್ದುಲ್ ಜಬಾರ್ ಸಾಹೇಬರು, ಗಫಾರ್ ಸಾಹೇಬರು, PSI market ಇವರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ನಾವು ಅವರಿಗೆ ಮೊಟ್ಟ ಮೊದಲು ಅವರಿಗೆ ಸ್ವಾಗತಿಸಿ ಅವರಿಗೆ ನಾವು ಧನ್ಯವಾದ ಹೇಳುತ್ತಾ ಹೇಳೋರಾಗಿದ್ದೇವೆ. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಪಾಠ ಕಲಿಸುವ ಕೆಲಸ SC, ST, OBC ಅವ್ರು ಮಾಡ್ಬೇಕಂತೇಳಿ ಈ ಮುಖಾಂತರ ನಾವು ಹೇಳುತ್ತಾ, ನಮ್ಮ ಸಾಹೇಬರು ಇಲ್ಲಿ ಬಂದಿದ್ದಾರೆ. ನಾವು ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ಧರಣಿ ಸತ್ಯಾಗ್ರಹ ಇದೆ. ಅದ್ರಗೋಸ್ಕರ ಈ ಧರಣಿಯಲ್ಲಿ ಏನಿದೆ ಮೆಮೊರಂಡಮ್ ಅನ್ನು ನಮ್ಮ ಜಿಲ್ಲಾಧ್ಯಕ್ಷರು ಓದ್ ತೋರಿಸ್ಬೇಕು, ಓದ್ಬೇಕಂತೇಳಿ ವಿನಂತಿ ಮಾಡ್ತೀನಿ.
ರವರಿಗೆ ನುರಿತ ರಾಜ್ಯಪಾಲರು, ರಾಜಭವನ್, ಬೆಂಗಳೂರು. ಮಾನ್ಯರೇ, ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ. ವಿಷಯ: ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭಿವೃದ್ಧಿಗಾಗಿ SCP, SCP ಮತ್ತು TSP ಯೋಜನೆ ಅಡಿಯಲ್ಲಿ ಮೀಸಲಿಟ್ಟಿರುವ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಮಾಜಗಳಿಗೆ ಬಳಸದೆ ದುರ್ಬಳಕೆ ಮಾಡಿಕೊಂಡಿರುವುದರಿಂದ ಬಗ್ಗೆ ಸರ್ಕಾರಕ್ಕೆ ಸೂಕ್ತ ನಿರ್ದೇಶನ ನೀಡಿ ನಿರ್ದಿಷ್ಟ ಯೋಜನೆಗಳನ್ನು ಮಾತ್ರ ಬಳಸುವಂತೆ ಸೂಚನೆ ನೀಡಬೇಕೆಂದು ಕೋರಿ ಮನವಿ. ರಾಜ್ಯದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಸಂಖ್ಯೆ ಅನುಗುಣವಾಗಿ ವಿವಿಧ ಯೋಜನೆಗಳ ಮುಖಾಂತರ ಸುಗಮವಾಗಿ ಮಾಡಿ ಸಮಾಜದ ಮುಖ್ಯವಾಹಿನಿಯಾಗಿ ತರುವ ಉದ್ದೇಶದಿಂದ.
ಏನ್ ಸರ್ಕಾರ ರಚನೆ ಮಾಡಿದರು 5 ಗ್ಯಾರಂಟಿ, ಆ ಗ್ಯಾರಂಟಿ ಪ್ರೋಗ್ರಾಮ್ ನಡೆಸ್ಲಿಕ್ಕೆ ಈ ಸರ್ಕಾರ SC STದು ಏನು ಹಣ ಇದೆ, ಡೆವಲಪ್ಮೆಂಟ್ ಏನು ಅದು ಅಭಿವೃದ್ಧಿ ಹಣ ಇದೆ, 25,000 ಕೋಟಿಗಿಂತ ಹೆಚ್ಚು ಹೋದಂಥ 10 ವರ್ಷದಲ್ಲಿ ಈ ಕಾಂಗ್ರೆಸ್ ಬಿಜೆಪಿ ಜನತಾದಳ 70,000 crore rupees ಇವ್ರು ಏನು ಮಾಡಿದಾರಂದ್ರೆ, ಅವರು ಈ ರೋಡ್ಗಾಗಲಿ ಅಥವಾ ಈ ಫೈವ್ ಗ್ಯಾರಂಟೀಸ್ಗಾಗಲಿ ಈ ಹಣ ಡೈವರ್ಟ್ ಮಾಡಿ SC STಯ ಮಕ್ಕಳ ಶಿಕ್ಷಣ, SC STದು ಅಭಿವೃದ್ಧಿ, SC ST ಮಕ್ಕಳು ಏನು ಅವರಿಗೆ ಪ್ರೈಸ್ ಮನಿ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಅವ್ರ ಓಣೆಗಳ ಅಭಿವೃದ್ಧಿ ಆಗಲಿ, ಅವ್ರ ಅಭಿವೃದ್ಧಿ ಹಣವನ್ನು ಅವರು ದುರ್ಬಳಕೆ ಮಾಡಿದ್ರಿಂದ ಬಹುಜನ್ ಸಮಾಜ್ ಪಾರ್ಟಿ ತುಂಬ ತೀವ್ರವಾಗಿ ಖಂಡಿಸುತ್ತದೆ. ಇದು ಸಂವಿಧಾನ ವಿರೋಧ ಆಗಿದೆ. ಇದೇ ಯಾರಾದರೂ ಬೇರೆಯವರು ಮಾಡಿದರೆ, SCದವ್ರು ಮಾಡಿದರೆ ಇವಾಗ ಅವರಿಗೆ ಜೈಲಿಗೆ ನೂಕ್ ಬಿಡ್ತಿದ್ರು. ಈ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವರು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ. ಸಂವಿಧಾನ ಬದಲಾವಣೆ ಆಗ್ತದಪ್ಪ, ನಿಮ್ಮ ಸಂವಿಧಾನ ಬದಲಾವಣೆ ಆಯ್ತದ, ಬಿಜೆಪಿ ಬಂದು ನಿಮಗೆಲ್ಲ ತುಂಬ ತೊಂದರೆ ಕೊಡ್ತಾರಂತ ಹೇಳಿ ಸುಳ್ಳು ಹೇಳಿ ನಮ್ಮ PSP ವೋಟಿಂಗ್ಗಳನ್ನು ತಗೊಂಡ್ಬಿಟ್ರು. ಈ ರೀತಿ ಷಡ್ಯಂತ್ರ ಮಾಡ್ತಾರೆ. ಈ ನಮ್ಮ SC ST ಜನ, OBC minority ಜನ, ಇದು ಅವರು ಯಾರು ನಮ್ಮ ಮಿತ್ರರೋ, ಯಾರು ನಮ್ಮ ಶತ್ರು ತಿಳ್ಕೊಬೇಕು. ತಿಳಿದುಕೊಂಡು ನಾವು ಯಾರಿಗೆ ಮತ ಹಾಕ್ಬೇಕಂತ ಅದು ಯೋಚನೆ ಮಾಡಬೇಕು.